ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಒಂದು ಎಚ್ಚರಿಕೆ ವಿಡಿಯೋ ಅಂತಲೇ ಹೇಳ್ಬೋದು, ಓಕೆನಾ? ಸೊ ಈಗಾಗಲೇ ನಾವು ಎರಡು ವರ್ಷಗಳ ಕಾಲ ಕೊರೋನಾದಿಂದ ಹೊರಗಡೆ ಬಂದಿದ್ದೀವಿ. ನಿಮಗೆ ಗೊತ್ತಿರಬಹುದು, ಈಗಾಗಲೇ ಎರಡು ವರ್ಷಗಳ ಕಾಲ ನಾವು ಎಷ್ಟು ಕಷ್ಟ ಅನುಭವಿಸಿದ್ದೀವಿ, ಎಷ್ಟು ಅನಾಥ ಶವಗಳಾಗ್ಬಿಟ್ಟಿದ್ದಾವೆ ನಮ್ಮ ಒಂದು ದೇಶದಲ್ಲಿ ಅಂತ ನಿಮ್ಗೆ ಗೊತ್ತಿರಬಹುದು. ಸೊ ಈಗ ಅದೇ ರೀತಿ ಮತ್ತೆ ಒಂದು ಗಂಡಾಂತರ ಶುರುವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕಂದರೆ ಚೀನಾದಲ್ಲಿ ಮತ್ತೊಂದು ಹೊಸ ವೈರಸ್ ಹುಟ್ಕೊಂಡಿದೆಯಂತೆ. ಸೊ ಅದು ನಮ್ಮ ದೇಶಕ್ಕೂ ಬರುತ್ತೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಸೊ ಅದೇ ರೀತಿ ಈಗ ಮತ್ತೆ lockdown ಆಗುತ್ತೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಮತ್ತೆ lockdown ಆಗುತ್ತಾ? ಸರ್ಕಾರ ಒಂದು ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿದೆ. ಅದೇ ರೀತಿ ಆರೋಗ್ಯ ಇಲಾಖೆ ಸಹಿತ ಒಂದು ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿದ್ದಾರೆ. ಹಾಗಾದ್ರೆ ಏನೆಲ್ಲ ಮಾರ್ಗಸೂಚಿ ಇದೆ? lockdown ಇದೆಯಾ? ಸೊ ಯಾವಾಗ್ನಿಂದ lockdown ಇದೆ? ಹಾಗಾದ್ರೆ ಏನೇನು ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಯಾರು ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಸೊ ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ಇನ್ಫಾರ್ಮೇಷನನ್ನು ಅರ್ಥ ಮಾಡ್ಕೊಳ್ಳಿ. ಹಾಗೆ ನಿಮಗೂ ಕೂಡ ಈ ವೈರಸ್ ನಮ್ಮ ದೇಶಕ್ಕೆ ಬರಬಾರ್ದು, ಯಾವುದೇ ಕಾರಣಕ್ಕೂ ನಮ್ಮ ರಾಜ್ಯದ ಜನರು, ನಮ್ಮ ದೇಶದ ಜನರು ಚೆನ್ನಾಗಿರಬೇಕು ಅಂತ ಆಸೆ ಅನ್ನೋದಾದರೆ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಸೊ ಮೊದಲಿಗೆ ನಮಗೆ ಎರಡು ವರ್ಷಗಳ ಕಾಲ ಅನುಭವಿಸ್ಬಿಟ್ಟಿವಿ, ನಾವು ಎಲ್ಲರೂ ಕೂಡ ಅನುಭವಿಸಿದ್ದೀವಿ. ಕೊರೋನಾದಿಂದ ನಾವು ಬದುಕಿ ಉಳಿದಿದ್ದೇ ಒಂದು ದೊಡ್ಡ ಒಂದು ಪವಾಡ ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟು ಕೋಟಿ ಕೋಟಿ ಹೆಣ ಆಗಿರ್ಬೋದು, ಲಕ್ಷ ಲಕ್ಷ ಹೆಣಗಳಾಗಿರಬಹುದು ನೋಡಿದ್ದೀವಿ, ಚೀನಾದಲ್ಲಾಗಿರಬಹುದು ಅಥವಾ ಬೇರೆ ದೇಶದಲ್ಲ ಆಗಿರ್ಬೋದು, ತುಂಬಾ ನೋಡಿದ್ದೀವಿ. ಸೊ ಅದೇ ರೀತಿ ಈಗ ಮತ್ತೊಂದು ವೈರಸ್. ಸೊ ಈ ವೈರಸ್ ಏನಾಗ್ತಾ ಇದೆ ಅಂದರೆ ಹಲವಾರು ರೀತಿಯಾಗಿ ಸ್ಪ್ರೆಡ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಇದು ನಿನ್ನೆ ದಿನ ನಮ್ಮ ಒಂದು ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಒಂದು ಪುಟ್ಟ ಮಗುವಿಗೆ ಏನಾಗಿದೆ ಅಂದರೆ ನಾಲ್ಕು ತಿಂಗಳ ಮಗುವಿಗೆ ಈ ಒಂದು ಹೊಸ ವೈರಸ್ ಕಾಣಿಸಿಕೊಂಡಿದೆ. ಸೊ ಇದರಿಂದ ಆರೋಗ್ಯ ಇಲಾಖೆ ಏನು ಮಾಡಿದೆ ಅಂದರೆ ಹಲವಾರು ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದೆ. ಸೊ ಈಗ ಸರ್ಕಾರ ಸಹಿತ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದೆ. ಸೊ ಇದೆಲ್ಲದರ ಮಧ್ಯೆ ಚೀನಾದಲ್ಲಿ ಮತ್ತೆ ಹೊಸ ವೈರಸ್ ಉಟ್ಕೊಂಡಿದೆ ಅಂತ ಏನು ಎಲ್ಲ ನ್ಯೂಸಲ್ಲೂ ಹರಿದಾಡ್ತಾ ಇದೆ ಅಲ್ವಾ ಸುದ್ದಿ. ಸೊ ಮೊದಲಿಗೆ ಅದರ ಬಗ್ಗೆ ಹೇಳ್ಬಿಡ್ತೀನಿ. ಸೊ ಮೊದಲಿಗೆ ನಮ್ಮ ದೇಶದಲ್ಲಿ ಏನಾಗಿತ್ತು ಅಂದರೆ corona ಫಸ್ಟು ಉಟ್ಕೊಂಡಿರೋದೇ ಚೀನಾದಿಂದ. ಸೊ ಅಲ್ಲಿಂದ ಬರುವಂಥದ್ದು ಅವ್ರಿಗೆ ತಡೆಯೋದಾಗಿರಬಹುದು ಅಥವಾ ಅವರು ನಮ್ಮ ದೇಶಕ್ಕೆ ಬರಬಾರ್ದು ಅನ್ನೋ ರೀತಿ ಎಲ್ಲ ರೂಲ್ಸ್ ಮಾಡಿದ್ರು. ಸೊ ಆದರೂ ಕೂಡ ಅದು ಎಲ್ಲ ಕಡೆ ಹಬ್ಬಿತು, ಇಡೀ ದೇಶಕ್ಕೆ ದೇಶನೇ ಒಂದು ಸಾಯುವಂಥ ಪರಿಸ್ಥಿತಿ ಬಂದಿತ್ತು. ಸೊ ಅಷ್ಟೊಂದು ಗಂಡಾಂತರವಾಗಿತ್ತು corona. ಸೊ ಈಗ ಅದೇ ರೀತಿ ಏನಾಗ್ತಾ ಇದೆ ಅಂದರೆ ಅಲ್ಲಿ ಮತ್ತೊಂದು ವೈರಸ್ ಹುಟ್ಕೊಂಡಿದೆ, ಅಲ್ಲಿ ಜನ ಸಾಯ್ತಾ ಇದ್ದಾರೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಅಲ್ಲಿ ಏನೂ ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಮೊದಲು ಹಳೆಯ ವಿಡಿಯೋಗಳನ್ನು ಇಟ್ಕೊಂಡು ಈ ಒಂದು ಖಾಸಗಿ ವಾಹಿನಿಯವರು ಅಂದರೆ ಯೂಟ್ಯೂಬಲ್ಲಿ ಏನು ಟಿ ವಿ ನ್ಯೂಸ್ಗಳನ್ನು ಹರಡಿಸ್ತಾರಲ್ವ, ಸೊ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಮತ್ತೆ ವೈರಸ್ ಹಾಕಿ ಉಟ್ಕೊಂಡಿದೆ ಅಲ್ಲಿ, ಹಾಗಾಗಿ ಎಲ್ಲರೂ ಕೂಡ ಸಾಯ್ತಾ ಇದ್ದಾರೆ, ಸೊ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಆದರೆ ಖುದ್ದಾಗಿ ಅಲ್ಲಿ ಕನ್ನಡಿಗರು ವಾಸವಾಗಿದ್ದಾರಲ್ವ, ಸೊ ಅವರೇ ವಿಡಿಯೋ ಕಾಲನ್ನು ಮಾಡಿ ವಿಡಿಯೋ ಮುಖಾಂತರ ಇಲ್ಲಿ ಯಾವುದೇ ವೈರಸ್ ಇಲ್ಲ, ಎಲ್ಲರೂ ಕೂಡ ಆರಾಮಾಗಿದ್ದಾರೆ, ಸ್ಥಿರವಾಗಿದ್ದಾರೆ. ಸೊ ಚಳಿ ಇರೋದ್ರಿಂದ, ಸ್ವಲ್ಪ ನೆಗಡಿ ಕೆಮ್ಮು ಇರೋದ್ರಿಂದ ಜನರ ಆಸ್ಪತ್ರೆಗೆ ಹೋಗ್ತಾ ಇದ್ದಾರೆ ಹೊರತು ಬಿಟ್ಟರೆ ಬೇರೆ ಯಾವ ವೈರಸ್ಸು ಕೂಡ ಇಲ್ಲಿ ಇಲ್ಲ ಅಂತ ಹೇಳ್ತಿದ್ದಾರೆ. ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾ ಇದ್ದಾರೆ ಮೀಡಿಯಾದವರು ಅಂತ ಎಲ್ಲ ಮೀಡಿಯಾದವ್ರಿಗೂ ಬೈತಾ ಇದ್ದಾರೆ. ಸೊ ಇದ್ರ ಮಧ್ಯೆ ಏನಾಗ್ತಾ ಇದೆ ಅಂದರೆ ಅಲ್ಲಿ ಯಾವುದೇ ವೈರಸ್ ಇಲ್ಲ, ನಮ್ಮ ದೇಶಕ್ಕೆ ಬರೋಲ್ಲ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಸೊ ಇದ್ರ ಮಧ್ಯೆ ಎಲ್ಲರಿಗೂ ಕೂಡ ಉಟ್ಕೊಂಡಿರುವಂಥ ಒಂದು ಆತಂಕ, ಜನರು ಎದುರ್ಕೊಂಡಿರೋದು ಏನಪ್ಪ ಅಂದರೆ ಹಳೆ ಏನು corona ಇತ್ತಲ್ವ, ಸೊ ಅವಾಗ ವಿಡಿಯೋಗಳಿದ್ವಲ್ವ, ಸೊ ಆ ವಿಡಿಯೋಗಳನ್ನು ಇವಾಗ ಎಲ್ಲರೂ ಕೂಡ ಅರಿಬಿಡ್ತಾ ಇದ್ದಾರೆ. ಸೊ ಈ ರೀತಿ ಸಿಚುವೇಶನ್ ಇವತ್ತಿಂದು, ಇವ ನೆನ್ನೆದು, ಇವತ್ತಿಷ್ಟು ವೈರಸ್ ಆಯಿತು, ಇವತ್ತಿಷ್ಟು ಜನ ಸತ್ರು ಅನ್ನೋದ್ರ ಬಗ್ಗೆ ಅದು ಲಾಸ್ಟ್ ಅವಾಗ corona ಬಂದಿತ್ತಲ್ವ, ಸೊ ಅವಾಗಿನ ವಿಡಿಯೋಗಳವು ಅವನ್ನೇನು ಮಾಡ್ತಾ ಇದ್ದಾರೆ ಅಂದರೆ ಈಗ viral ಮಾಡ್ತಾ ಇದ್ದಾರೆ, ಇವಾಗ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಸೊ ಅದರಿಂದ ಎಲ್ಲ ಜನರು ಕೂಡ ಭಯ ಪಟ್ಕೊಂಡಿದ್ದಾರೆ, ಯಾರು ಕೂಡ ಆಚೆ ಬರ್ತಾ ಇಲ್ಲ, ಎಲ್ಲೋದ್ರೂ ಕೂಡ ಮಾಸ್ಕ್ ಹಾಕೊಳ್ಳೋದಾಗಿರಬಹುದು ಅಥವಾ ಮಕ್ಕಳನ್ನು ಹೊರಗೆ ಕಳಿಸದೇ ಇರೋದಾಗಿರ್ಬೋದು. ಸೊ ಇಷ್ಟೊಂದು ಕಠಿಣವಾಗಿ ಕ್ರಮವನ್ನು ತೆಗೆದುಕೊಳ್ತಾ ಇದ್ದಾರೆ. ಸೊ ಇದ್ರ ಜೊತೆಗೆ ಸರ್ಕಾರ ಏನು ಹೇಳಿದೆ ಅಂದರೆ ಯಾವುದೇ ಕಾರಣಕ್ಕೂ ಯಾವುದೇ ವೈರಸ್ ಅಂದರೆ ಚೀನಾದಲ್ಲಿ ಇಲ್ಲ ಅಂತ ಸ್ಪಷ್ಟನೆಯನ್ನು ಪಡಿಸಿದ್ದಾರೆ. ಹಾಗೆಯೇ ಮಾರ್ಗಸೂಚಿಯನ್ನು ಕೂಡ ಹೊರಡಿಸಿದ್ದಂತೂ ನಿಜ. ಯಾಕಪ್ಪ ಅಂದರೆ ನಾವು ಮುಂಚೆನೇ ಎಚ್ಚೆತ್ಕೋಬೇಕು. ಯಾಕಂದರೆ ನಿನ್ನೆ ದಿನ ಒಂದು ಪ್ರಕರಣ ದಾಖಲಾಗಿದೆ. ಏನಪ್ಪ ಅಂದರೆ ಒಂದು H M V V ಅನ್ನುವಂಥ ಒಂದು ವೈರಸ್ಸು ನಾಲ್ಕು ತಿಂಗಳ ಮಗುವಿಗೆ ಬಂದಿದೆ. ಸೊ ಈ ಒಂದು ವೈರಸ್ ಯಾವ ರೀತಿ ಇರುತ್ತೆ ಅಂದರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಸಾಧ್ಯತೆ ಇದೆ. ಸೊ ಅದು corona ರೂಪಾಂತರ ತಳಿ ಅಂತ ಹೇಳ್ತಿದ್ದಾರೆ. ಸೊ ಇದು ಆರೋಗ್ಯ ಇಲಾಖೆಯಿಂದನೇ ಬಿಡುಗಡೆ ಮಾಡಿರುವಂಥ ಒಂದು ಮಾರ್ಗಸೂಚಿ. ಏನಪ್ಪ ಅಂದರೆ ಮೊದಲನೇದಾಗಿ ಕೈಗಳನ್ನು ಸಾಬೂನಿನಿಂದ ಮತ್ತು ಸ್ಯಾನಿಟೈಸರ್ ಮುಖಾಂತರ ನೀವು ಕೈಗಳನ್ನು ಡೈಲಿ ತೊಳಿಬೇಕು, ದಿನಕ್ಕೆ ಮೂರು ಬಾರಿ ಆದರೂ ನೀವು ತೊಳಿಲೇಬೇಕು ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ಆದಷ್ಟು ಹೊರಗಡೆ ಎಲ್ಲಾದರೂ ಟ್ರಿಪ್ಗೆ ಹೋಗೋದಾಗಿರಬಹುದು ಅಥವಾ ಎಲ್ಲಾದರೂ ಸುಮ್ಮನೆ ಕಾಲ ಕಳೆಯೋಕ್ಕೆ ಅಂತ ಹೋಗೋರಾಗಿರಬಹುದು, ಬೇರೆ ದೇಶಕ್ಕೆ ಹೋಗೋರಾಗಿರ್ಬೋದು, ಯಾವುದೇ ಕಾರಣಕ್ಕೂ ಸದ್ಯಕ್ಕೆ ಹೋಗಬೇಡಿ ಅಂತ ಹೇಳಿದ್ದಾರೆ. ಇನ್ನು ನಾವೇನಾದರೂ ಆಚೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ ಅನ್ನೋದಾದರೆ ಮಾಸ್ಕ್ಗಳನ್ನು ಕಡ್ಡಾಯವಾಗಿ ಧರಿಸಿ ಅಂತ ಹೇಳ್ತಿದ್ದಾರೆ. ಹಾಗೆ ಇದು ಒಬ್ಬರಿಂದ ಒಬ್ಬರಿಗೆ ಯಾವ ರೀತಿ corona ಹರಡ್ತಾ ಇತ್ತಲ್ವ, ಬರೀ ಒಂದು ಉಸಿರಾಡಿಸೋದ್ರಿಂದ, ಸೊ ಇದು ವೈರಸ್ ಕೂಡ ಅದೇ ರೀತಿ ಹರಡುತ್ತೆ. ಸೊ ಹಾಗಾಗಿ ಯಾರು ಕೂಡ ಜನಜಂಗುಳಿ ಇರುತ್ತಲ್ವ, ಏನು ಜಾಸ್ತಿ ಜನ ಇರ್ತಾರಲ್ವ, ಅಲ್ಲಿ ಯಾರು ಕೂಡ ಜಾಸ್ತಿ ಹೊತ್ತು ನಿಂತ್ಕೊಳ್ಬೇಡಿ ಅಂತ ಹೇಳ್ತಿದ್ದಾರೆ. ಗುಂಪು ಗುಂಪಾಗಿ ಎಲ್ಲಿ ನಿಂತ್ಕೊಳ್ಬೇಡಿ, ಸೊ ಅದರಿಂದ ವೈರಸ್ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದು ಮಗುವಿನಲ್ಲಿ ಉಟ್ಕೊಂಡಿರೋದ್ರಿಂದ ನಮ್ಮ ದೇಶದಲ್ಲೂ ಕೂಡ ಈಗ ಆತಂಕ ಹೆಚ್ಚಾಗ್ತಿದೆ. ಯಾಕಂದ್ರೆ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಸಾಧ್ಯತೆ ಇದೆ. ಸೊ ಅದಕ್ಕಾಗಿ ಈಗ ಏನು ಮಾಡ್ತಾ ಇದ್ದಾರೆ ಅಂದರೆ ಆ ಒಂದು ಮಗುವಿನ ಎಲ್ಲ ಟ್ರೀಟ್ಮೆಂಟ್ಗಳು ಮುಗಿಯೋವರೆಗೂ ಯಾರೂ ಕೂಡ ಅವರ ಮನೆಯವರಾಗಿರಬಹುದು ಅಥವಾ ಅವ್ರಿಗೆ ಯಾರಿಗೂ ಕೂಡ ಎಲ್ಲೂ ಕೂಡ ಕಳಿಸಿಲ್ಲ. ಅವ್ರನ್ನ ಅವರ ಮನೆಯಲ್ಲೇ ಇರಕ್ಕೆ ಬಿಟ್ಟು ಅವ್ರನ್ನ lockdown ಆಗಿ ಅಂದರೆ ಮನೆಯಲ್ಲೇ ಕ್ವಾರಂಟೈನ್ ಆಗೋ ಥರ ಮಾಡಿದ್ದಾರೆ. ಸೊ ಇನ್ನು ಆ ಮಗುವಿನ ರಿಪೋರ್ಟ್ ಬರಬೇಕು, ಸೊ ಅದರ ಬ್ಲಡ್ ಟೆಸ್ಟ್ ಆಗಿರ್ಬೋದು, ಸೊ ಎಲ್ಲವೂ ಕೂಡ ಒಂದು ತ ಇದು ಮಾಡಿ ಆ ನಂತರ ಜನರಿಗೆ ಬಿಡ್ತೀವಿ ನಾವು ಏನದು ಕರೆಕ್ಟಾಗಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಅದನ್ನು ಟೆಸ್ಟ್ ಮಾಡಿ ನೋಡಿದಾಗ ಅದರಲ್ಲಿ ವೈರಸ್ ಇದೆ ಅನ್ನೋದು ಮಾತ್ರ ಖಂಡಿತವಾಗಿ ಅವ್ರಿಗೆ ಗೊತ್ತಾಗಿದೆ. ಸೊ ಅದರಿಂದ ಪ್ರಕಟಣೆಯನ್ನು ಮಾರ್ಗಸೂಚಿಯನ್ನು ಪ್ರಕಟಣೆ ಮಾಡಿಸಿದ್ದಾರೆ. ಸೊ ಹಾಗಾಗಿ ಯಾರೂ ಕೂಡ ಆಚೆ ಜಾಸ್ತಿ ಓಡಾಟ ಮಾಡಬೇಡಿ, ಅನ ಅನಗ ಅನಗತ್ಯವಾಗಿ ಎಲ್ಲೂ ಕೂಡ ಓಡಾಡಬೇಡಿ. ನಿಮ್ಗೇನಾದರೂ ಕೆಲಸ ಇತ್ತಾ, ಸೊ ಮನೆಗೆ ಹೋಗೋದಿತ್ತು ಅಥವಾ ಬೇರೆಯವ್ರ ಮನೆಗೆ ಹೋಗಿದ್ದಿತ್ತು, ಜಸ್ಟ್ ಈಗ ಹೋಗಿ ಬಂದುಬಿಡಿ. ಹಾಗೆ ಕೆಲಸಕ್ಕೆ ಹೋಗೋರಿದ್ದರೆ ಕೈ ತೊಳ್ಕೊಳ್ಳಿ, ಮೂರು ನಾಲ್ಕು ಬಾರಿ ಕೈ ತೊಳ್ಕೊಳ್ಳಿ. ಆದಷ್ಟು ಹೊರಗಿನ ಫುಡ್ಗಳನ್ನು ತಿನ್ನೋದು ಅವಾಯ್ಡ್ ಮಾಡಿ. ಹಾಗೆಯೇ ಹಾಸ್ಪಿಟಲ್ಗೆ ಸ್ವಲ್ಪ ನೆಗಡಿ ಕೆಮ್ಮು ಬಂತು ಅಂದ ತಕ್ಷಣ ಹಾಸ್ಪಿಟಲ್ಗೆ ಹೋಗಬೇಡಿ. ಮನೆಯಲ್ಲೇ ಆದಷ್ಟು ಹುಷಾರಾಗೋಕ್ಕೆ ತ ಅಂದರೆ ಪ್ರಯತ್ನ ಪಡಿ. ಸ್ವಲ್ಪ ನೆಗಡಿ ಶುರುವಾದರೂ ಸಹಿತ ನಿಮ್ಮ ಒಂದು ಮನೆ ಮದ್ದುಗಳು ಇದ್ದೇ ಇರುತ್ತಲ್ವ, ಸೊ ಅದನ್ನು ತೆಗೆದುಕೊಂಡು ನೀವು ಮನೆಯಲ್ಲೇ ಹುಷಾರಾಗೋದನ್ನು ಕಲೀರಿ ಅಂತ ಹೇಳ್ತೀನಿ. ಯಾಕಂದರೆ ವೈರಸ್ ಒಬ್ಬರಿಂದ ಒಬ್ಬರಿಗೆ ಹರಡಿದ್ರೆ ತುಂಬಾ ತೊಂದರೆ ಆಗುತ್ತೆ. ಯಾಕಂದರೆ ಬೆಂಗಳೂರಲ್ಲಿ ನೀವು ನೋಡಬಹುದು, ಗಿಚ್ಚಿ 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 ಅನ್ನುತ್ತೆ, ಎಲ್ಲೋದ್ರೂ ಸ್ವಲ್ಪ ಕ್ಲೀನಾಗಿರೋದಿಲ್ಲ. ಸೊ ಹಾಗಾಗಿ ಆದಷ್ಟು ನೀವು ಕ್ಲೀನಾಗಿರಿ, ನಿಮ್ಮ ಮನೆಯನ್ನು ಕ್ಲೀನಾಗಿ ಇಟ್ಕೊಳ್ಳಿ. ಹಾಗೆ ಈಗ ಆಸ್ಪತ್ರೆಗೆ ಹೋಗ್ತಿರಲ್ವ, ಹೋಗಿ ಬಂದ ತಕ್ಷಣ ಯಾವ ಮಗುವಿಗಾಯಿತು ನಿಮ್ಮ ಮನೆಯವ್ರಿಗಾಯಿತು ದಯವಿಟ್ಟು ಯಾರು ಮುಟ್ಟಬೇಡಿ, ಓಕೆನಾ? ಸೊ ಯಾಕಂದರೆ ಯಾವ ರೀತಿ ವೈರಸ್ ಇರುತ್ತೋ ಗೊತ್ತಿಲ್ಲ, ಮುಟ್ಟೋದ್ರಿಂದ ಬರುತ್ತೋ ಯಾವ ರೀತಿ ನಮಗಿನ್ನೂ ಸ್ಪಷ್ಟನೆ ಇಲ್ಲದೆ ಇರೋದ್ರಿಂದ ನಮ್ಮ ಹುಷಾರಲ್ಲಿ ನಾವಿರೋದು ತುಂಬಾ ಒಳ್ಳೆಯದು. ಯಾಕಂದರೆ corona ಬಂದಾಗ ನಾವು ನೋಡಿದ್ದೀವಿ ಯಾವ ರೀತಿ ಸಾಯ್ತಾ ಇದ್ರು ಜನ, ಬರೀ ಮುಟ್ಟಿದ್ರೆ ಸಾಯ್ತಾ ಇದ್ರು, ಅಷ್ಟೊಂದು ವೈರಸ್ ಸ್ಪ್ರೆಡ್ ಆಗಿತ್ತು. ಸೊ ಅದಕ್ಕಾಗಿ ಬರೋಕ್ಕಿಂತ ಮುಂಚೆನೇ ನಾವು ಅದನ್ನು ತಡಿಬೇಕು ಅಂತ ಹೇಳ್ತೀನಿ, ಓಕೆನಾ? ಸೊ ಇನ್ನು ಇದಿಷ್ಟು ಆರೋಗ್ಯ ಇಲಾಖೆಯವರ ಕಡೆಯಿಂದ ಆಯಿತು. ಇನ್ನು ಸರ್ಕಾರದವರ ಕಡೆಯಿಂದ ಏನು ಮಾರ್ಗಸೂಚಿಯಪ್ಪ ಅಂದರೆ, ಯಾರೋ ಬೇರೆ ದೇಶಕ್ಕೆ ಹೋದರೂ ಸಹಿತ ಅವರ ಒಂದು corona ರಿಪೋರ್ಟ್ ಏನಿದೆಯಲ್ವಾ, ಸೊ ಅದು ಕಡ್ಡಾಯ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ಮತ್ತೆ ನಾವೇನಾದರೂ ನಮ್ಮ ದೇಶದಿಂದ ಬೇರೆ ದೇಶಕ್ಕೆ ಹೋಗಬೇಕು ಅಂದರೆ ಅವರು ಕೂಡ corona ರಿಪೋರ್ಟ್ ಕಡ್ಡಾಯ ಇಲ್ಲ ಅಂತ ಖಚಿತಪಡಿಸ್ಕೋಬೇಕು. ಸೊ ಅದು ಹೇಳಿದ್ದಾರೆ. ಅದೇ ರೀತಿ ಸ್ಯಾನಿಟೈಸರ್ ಆಗಿರಬಹುದು, ಮಾಸ್ಕ್ಗಳಾಗಿರ್ಬೋದು, ಎಲ್ಲವೂ ಕೂಡ ಕಡ್ಡಾಯ ಅಂತ ಹೇಳಿದ್ದಾರೆ. ಅನಗತ್ಯ ಟ್ರಿಪ್ಗಳಿಗೆ ಯಾರು ಹೋಗ್ತಾ ಇರ್ತಾರಲ್ವ, ಸುಮ್ಮನೆ ಓಡಾಡ್ಕೊಂಡು ಬರೋದು, ಸೊ ಅಂಥವ್ರನ್ನ ತಡೀತಾ ಇದ್ದಾರೆ, ಅಂಥವ್ರಿಗೆ ಯಾರಿಗೂ ಕೂಡ ಬಿಡ್ತಾ ಇಲ್ಲ. ಸೊ ನೀವೆಲ್ಲೂ ಹೋದರೂ ಕೂಡ ಕ್ವಾರಂಟೈನ್ ಮಾಡ್ತಾರೆ ಹದಿನೈದು ದಿನ. ಸೊ ಹಾಗಾಗಿ ಬೇರೆ ದೇಶಕ್ಕೆ ಯಾರು ಕೂಡ ಸದ್ಯಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ಸರ್ಕಾರ ಮಾರ್ಗಸೂಚಿಯನ್ನು ಹೊರಡಿಸ್ತಾ ಇದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಯಾರು ಕೂಡ ಭಯಪಡುವ ಅಗತ್ಯ ಇಲ್ಲ. ಯಾಕಂದರೆ ಇದು ಚಳಿಗಾಲ ಬಂದರೆ ಕಾಮನ್, ಎಲ್ರಿಗೂ ಕೂಡ ನೆಗಡಿ, ಕೆಮ್ಮು, ಶೀತ ಇದೆಲ್ಲ ಕಾಮನ್ ಅಲ್ವಾ. ಸೊ ಹಾಗಾಗಿ ಈ ಒಂದು ಸ್ಪ್ರೆಡ್ ಆಗ್ತಾ ಇದೆ, ಎಲ್ಲರೂ ಕೂಡ ಭಯ ಪಟ್ಕೋತಾ ಇದ್ದಾರೆ. ಸೊ ನೀವು ಕೂಡ ಭಯ ಪಟ್ಕೊಳ್ಬೇಡಿ, ಯಾಕಂದರೆ ಇದು ಚಿಕ್ಕ ಮಗುವಿಗೆ ಬಂದಿರುವಂಥದ್ದು ಸದ್ಯಕ್ಕೆ, ಆದರೆ ಅದು ಇನ್ನೂ ರೂಪಾಂತರಗೊಳ್ಳುತ್ತಾ ಇಲ್ವಾ ಅನ್ನೋದನ್ನು ಟೆಸ್ಟ್ ಮಾಡಬೇಕಾಗಿದೆ. ಸೊ ಹಾಗಾಗಿ ಅದೆಲ್ಲವೂ ರಿಪೋರ್ಟ್ ಬರೋ ಮುಂಚೆ ಬಂದರೂ ಸಹಿತ ನಾವು ಎಲ್ಲದಕ್ಕೂ ರೆಡಿಯಾಗಿರ್ಬೇಕಲ್ವಾ. ಸೊ ಹಾಗಾಗಿ ಯಾರೂ ಕೂಡ ನಿಮ್ಮ ಒಂದು ಅನಗತ್ಯ ಓಡಾಟ ಬೇಡ ಅಂತ ಹೇಳ್ತೀನಿ, ಓಕೆನಾ? ಹಾಗೆ ನಮ್ಮ ಹುಷಾರಲ್ಲಿ ನಾವಿದ್ದರೆ ತುಂಬಾ ಒಳ್ಳೆಯದು. ಯಾಕಂದರೆ ಜೀವನ ಅನ್ನೋದು ಕ್ಷಣಿಕ ಅಂತ ಹೇಳ್ಬೋದು. ಯಾಕಂದರೆ ಈಗಿದ್ದ ಮನುಷ್ಯ ನಾಳೆ ಇರಲ್ಲ ಅನ್ನೋದಕ್ಕೆ ತುಂಬ ಸಾಕ್ಷಿಗಳನ್ನು ನೋಡಿದ್ವಿ. ಸೊ ಫಾರ್ ಎಕ್ಸಾಂಪಲ್ corona ಟೈಮಲ್ಲಿ ಎಷ್ಟೋ ನಟ ನಟಿಯರು ಸತ್ತೋದ್ರು. ಸೊ ಸಾಮಾನ್ಯ ಮನುಷ್ಯರು ಸತ್ತರೆ ಯಾರೂ ಬೆಲೆ ಕೊಡಲ್ಲ, ಅದೇ ನಟ ನಟಿಯರು ಸತ್ತರೆ ಇದರಿಂದ ಸತ್ರು ಅದರಿಂದ ಸತ್ರು ಅಂತ ದೊಡ್ಡ ಒಂದು ನ್ಯೂಸ್ ಮಾಡ್ತಾರೆ. ಸೊ ಹಾಗಾಗಿ ಸಾಮಾನ್ಯ ಜನರ ಸಾವಿಗೆ ಬೆಲೆನೇ ಇಲ್ದಂತಾಗಿದೆ. ಸೊ ಅದಕ್ಕಾಗಿ ನೀವು ಕೂಡ ವಿಡಿಯೋ ನೋಡುವಂಥವ್ರು ಸಾಮಾನ್ಯ ಜನರಾಗಿರ್ತೀರಾ. ಸೊ ನನ್ನ ಒಂದು ನಾವು ಕೂಡ ಒಂದು ಸಾಮಾನ್ಯ ಜನರಾಗಿರೋದ್ರಿಂದ ನಮ್ಮ ಸಾವಿಗೆ ಇಲ್ಲಿ ಯಾರಿಗೂ ಕೂಡ ಬೆಲೆ ಇಲ್ಲ. ಸೊ ಹಾಗಾಗಿ ನಮ್ಮ ಹುಷಾರಲ್ಲಿ ನಾವಿದ್ದು ನಮಗೆ ಸಿಕ್ಕಿರುವಂಥ ಜೀವನವನ್ನು ನಾವು ಸುಖಕರವಾಗಿ ಅನುಭವಿಸ್ಬೇಕು ಅಂತ ಅಂದರೆ ಯಾರೂ ಕೂಡ ಹುಷಾರು ತಪ್ಪಬೇಡಿ. ಹಾಗೆಯೇ ಸ್ವಲ್ಪ ನೆಗಡಿ, ಕೆಮ್ಮು, ಜ್ವರ ಏನಾದರೂ ಬಂದರೆ ಬೇಗನೆ ಹೋಗಿ ನೀವು ಟ್ರೀಟ್ಮೆಂಟ್ ತಗೊಳ್ಳಿ. ಇಲ್ಲಾಂದರೆ ಮನೆಯಲ್ಲಿ ನೀವು ಮನೆ ಮದ್ದನ್ನು ಮಾಡಿಕೊಂಡು ಹುಷಾರಾಗಿರಿ. ಸೊ ಆದಷ್ಟು ಮಕ್ಕಳನ್ನು ಬೆಚ್ಚಗಿಡಿ. ಹಾಗೆಯೇ ಮಕ್ಕಳಿಗೆ ಸ್ವಲ್ಪ ನೆಗಡಿ ಕೆಮ್ಮು ಬಂತು ಅಂದ ತಕ್ಷಣ ನೀವು ಆಸ್ಪತ್ರೆಗೆ ಕರ್ಕೊಂಡೋಗಿ ಅಂತ ಹೇಳ್ತೀನಿ, ಓಕೆನಾ? ಸೊ ಹಾಗೆಯೇ ಯಾರು ಕೂಡ ಭಯ ಪಟ್ಕೋಬೇಡಿ, lockdown ಇಲ್ಲ. ಸೊ lockdown lockdown ಅಂತ ಎಲ್ಲರೂ ಕೂಡ ನ್ಯೂಸಲ್ಲಿ ಹಾಕ್ತಾ ಇದ್ದಾರೆ. ಸೊ ಈ ಪಬ್ ಈ ಒಂದು ಖಾಸಗಿ ಏನು ನ್ಯೂಸ್ಗಳ ಚಾನಲ್ ಇದೆಯಲ್ವಾ, ಸೊ ಅವರೇ ಜಾಸ್ತಿ ಭಯಪಡಿಸ್ತಾರೆ ಜನರಿಗೆ. lockdown lockdown ಮತ್ತೆ ಶುರುವಾಯಿತು ವೈರಸ್, ಚಿಕನ್ ತಿನ್ನಬೇಡಿ, ಮಟನ್ ತಿನ್ನಬೇಡಿ, ಏನೂ ತಿನ್ನಬೇಡಿ ಅಂತ ಎಲ್ಲರೂ ಕೂಡ ಶುರು ಹಚ್ಕೊಂಡ್ಬಿಟ್ಟಿದ್ದಾರೆ ಆಲ್ರೆಡಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, lockdown ಸದ್ಯಕ್ಕೆ ಇಲ್ಲ, ಓಕೆನಾ? ಸೊ ಮತ್ತೆ ಯಾವಾಗ lockdown ಮಾಡ್ತಾರೋ ಗೊತ್ತಿಲ್ಲ, ಬಟ್ ಸದ್ಯಕ್ಕೆ ಯಾವುದೇ ವೈರಸ್ ಇಲ್ಲದೆ ಇರೋದ್ರಿಂದ lockdown ಇಲ್ಲ. ಆ ಒಂದು ಫ್ಯಾಮಿಲಿಯನ್ನು ಮಾತ್ರ ಕ್ವಾರಂಟೈನಲ್ಲಿ ಇಟ್ಟಿದ್ದಾರೆ ಅಷ್ಟೇ, ಓಕೆನಾ? ಸೊ ಬೇರೆಯವ್ರಿಗೆ ಯಾರಿಗೂ ಕೂಡ lockdown ಇಲ್ಲ. ಸೊ ಹಾಗೇನಾದರೂ lockdown ಶುರು ಮಾಡಿದ್ರು ಮತ್ತೇನಾದರೂ corona ಬಗ್ಗೆ ಬಂತು ಮಾಹಿತಿ ಅಂದರೆ ನಾನು ಖಂಡಿತವಾಗೂ ತಿಳಿಸ್ತೀನಿ, ಓಕೆನಾ? ಸೊ ಅಲ್ಲಿವರೆಗೂ ಯಾರು ಕೂಡ ಭಯ ಪಟ್ಕೋಬೇಡಿ. ಹಾಗೆ ನಿಮ್ಗೇನು ಅನಿಸುತ್ತೆ ಅಂತ ತಪ್ಪದೇ ಕಾಮೆಂಟ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ.